ರಾಜ್ಯದಲ್ಲಿ ಬಿಜೆಪಿ ವಿಪಕ್ಷವಾಗಿದೆ, ಸರ್ಕಾರ ಅಂದರೆ ಕಾಂಗ್ರೆಸ್ ನಡೆಸ್ತಾ ಇದೆ ಆಡಳಿತವನ್ನ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳು ಕೇಳಿ ಬರ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ. ಮೂಡಾ ಹಗರಣ ಆಗಿರ್ಬೋದು, ವಾಲ್ಮೀಕಿ ನಿಗಮ ಹಗರಣ ಆಗಿರ್ಬೋದು. ಇದೆಲ್ಲದರ ನಡುವೆ ಈಗ DKಶಿ ಅವರ ಶಿಷ್ಯ ಒಂದು ಮಾತನ್ನ ಹೇಳಿದ್ದಾರೆ ನಲ್ಪಾಡ್ ಅವರು, ಬಿಜೆಪಿ ಅವರಿಗೆ DKಶಿ ಅವರೇ NEXT ಟಾರ್ಗೆಟ್ ಅಂತ ಹೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. BJP next target DCM DK Shivakumar. DCM DK ಶಿವಕುಮಾರ್ಗೆ ಕಾದಿದೆಯಾ ಹಾಗಾದ್ರೆ ಬಿಗ್ ಶಾಕ್? ಕೇಂದ್ರ ತನಿಖಾ ತಂಡಗಳ ಕಣ್ಣು ಡಿಕೆಶಿ ಅವರ ಮೇಲೆ ಮತ್ತೆ ಬಿದ್ದಿದೆಯಾ? ಡಿಕೆಶಿ ಪಕ್ಕಾ ಶಿಷ್ಯನಿಂದಲೇ ಹೊರಬಿತ್ತು ಸ್ಫೋಟಕ ಸತ್ಯ. ಡಿಕೆಶಿನ ಮತ್ತೊಮ್ಮೆ ಮುಟ್ಟಿದ್ರೆ ಬಿಜೆಪಿ ಪಕ್ಷವೇ ಮಟಾಶಾಗುತ್ತೆ, ರಾಜ್ಯದಲ್ಲಿ ಬಿಜೆಪಿ ಪಕ್ಷವೇ ನಿರ್ಮೂಲನೆ ಆಗಲಿದೆ. ಇನ್ನೊಂದು ಸಾರಿ DCM DK Shivakumar ಮುಟ್ಟಿ ನೋಡಿ, ಈಗ 66 ಸೀಟ್ಗೆ ಇಳಿದಿದ್ದಾರೆ, ಮುಂದೆ ನಿರ್ಮೂಲನೆ ಆಗ್ತಾರೆ ಅಂತ ಯುವ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾನೆ ಇದ್ದೀವಿ, DK Shivakumar ಅವರ ಮೇಲೆ ಬಿಜೆಪಿಯ ಕಣ್ಣು ಬಿದ್ದಿದೆ. ಬಿಜೆಪಿಗೆ ಟಾರ್ಗೆಟ್ ಈಗ DK Shivakumar ಆಗಿದ್ದಾರೆ. ಅವರನ್ನ ಒಮ್ಮೆ ಮುಟ್ಟಿ ನೋಡಿದ್ದಕ್ಕೆ ನೀವು 66 ಸ್ಥಾನಗಳಿಗೆ ಇಳಿದಿದ್ದೀರಿ. ಇನ್ನೊಂದು ಸಾರಿ DK Shivakumar ಅವರ ಸಹವಾಸಕ್ಕೆ ಬಂದ್ರೆ ರಾಜ್ಯದಲ್ಲಿ ಬಿಜೆಪಿಯೇ ಇರೋದಿಲ್ಲ, ಸಂಪೂರ್ಣವಾಗಿ ನಿರ್ಮೂಲನೆ ಆಗೋಗ್ಬಿಡುತ್ತೆ ಅಂತ ಹೇಳಿ ನಲಪಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ದಿನನಿತ್ಯವೂ ಕೂಡ ಹೋರಾಟಗಳು ನಡೀತಾ ಇದ್ದಾವೆ, ವಾಕ್ಸಮರ ನಡೀತಾ ಇರುತ್ತೆ, ವಾಗ್ಯುದ್ಧ ನಡೀತಾ ಇರುತ್ತೆ, ಆರೋಪ ಪ್ರತ್ಯಾರೋಪಗಳು ಹೀಗೆ ಒಬ್ಬರ ಮೇಲೊಬ್ಬರು ಮಾಡ್ತಾನೆ ಇರ್ತಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಸಾಲು ಸಾಲು ಆರೋಪಗಳನ್ನ ಬಿಜೆಪಿ ಹೊರಿಸ್ತಾನೆ ಇದೆ, ಗಮನಿಸ್ತಾ ಇರುವ ಹಾಗೆ. ಇದೆಲ್ಲದರ ನಡುವೆ ನಲಪಾಡ್ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನೀಗಾಗಲೇ ಹೇಳಿದ ಹಾಗೆ ಬಿಜೆಪಿಯ NEXT ಟಾರ್ಗೆಟ್ ಅದು DK Shivakumar. DK Shivakumar ಅವರನ್ನ ಹೇಗಾದ್ರೂ ಮಾಡಿ ಹಳೆ ಕೇಸ್ಗಳ ಮೇಲೆ ಅವರನ್ನ ಜೈಲಿಗಟ್ಟಬೇಕು ಅನ್ನೋದು ಬಿಜೆಪಿಯ ಪ್ಲಾನ್ ಆಗಿದೆ ಅಂತ ಹೇಳಿ ನಲಪಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಬಿಜೆಪಿ ಏನಾದ್ರೂ ಮತ್ತೊಮ್ಮೆ DK Shivakumar ಅವರನ್ನ ಮುಟ್ಟಿದ್ದೇ ಆದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ನಿರ್ಮೂಲನೆ ಆಗುತ್ತೆ, ಬಿಜೆಪಿ ಪಕ್ಷ ಇಲ್ಲದಂತಾಗ್ಬಿಡುತ್ತೆ, ಹುಷಾರ್ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಬಿಜೆಪಿ ಅವರಿಗೆ.
ಶಿಬಿರ ಏನು ನಾವು 3 ದಿನಗಳ ಕಾಲ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನಂದ್ರೆ, ಮೊದಲನೇ ಕಾರ್ಯಕ್ರಮ ಆಗಿ ನಾವು ಇವತ್ತು ವೈಟ್ ಟಿ ಶರ್ಟ್ ಆರ್ಮಿಯನ್ನ ಲಾಂಚ್ ಮಾಡಿದ್ವಿ. ಸಂವಿಧಾನದ ವಿರುದ್ಧ ಎಲ್ಲೆಲ್ಲಿ ಏನಾದರೂ ಆದ್ರೆ ಅದಕ್ಕೆ ಧ್ವನಿ ಎತ್ತಕ್ಕೆ ಇವತ್ತು ನಾವು ಈ ವೈಟ್ ಟಿ ಶರ್ಟ್ ಆರ್ಮಿಯನ್ನ ನಮ್ಮ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ದಾರೆ. ಆ ವೈಟ್ ಟಿ ಶರ್ಟ್ ಆರ್ಮಿಯನ್ನ ಮುಂದೂಡಿಸ್ಬೇಕು. ಆ ವೈಟ್ ಟಿ ಶರ್ಟ್ ಆರ್ಮಿಯಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಲ್ಲಿ 250 ಜನನ್ನ ನಾವು ಐಡೆಂಟಿಫೈ ಮಾಡಿ ಮಾಡಬೇಕು ಅನ್ನೋದು ನಮ್ಮ ಒಂದು ಮೇನ್ ಕಾರ್ಯಕ್ರಮ. ಸಂವಿಧಾನ ಇರೋದ್ರಿಂದ ಇವತ್ತು ಮಾಧ್ಯಮ ಇದೆ, ಇವತ್ತು ನಾನಿದ್ದೀನಿ, ನಾವೆಲ್ಲರೂ ಕೂಡ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇಲ್ಲದೆ ಇದ್ದಿದ್ರೆ ನಾವು ಯಾರು ಕೂಡ ಇರ್ತಾ ಇರ್ಲಿಲ್ಲ. ಆ ಸಂವಿಧಾನದ ಹಕ್ಕು ಮೇಲೆ, ಆ ಸಂವಿಧಾನದ ಮೇಲೆ ಯಾವತ್ತು ಹಲ್ಲೆ ಆಗುತ್ತೋ, ಎಲ್ಲೆಲ್ಲಿ ಹಲ್ಲೆ ಆಗುತ್ತೋ ಅಲ್ಲಿ ನಮ್ಮ ವೈಟ್ ಟಿ ಶರ್ಟ್ ಆರ್ಮಿ ಮುಂದೆ ನಿಂತಿರುತ್ತೆ. ನಾನು ಇವತ್ತು ಯೂತ್ ಕಾಂಗ್ರೆಸ್ನ ಅಧ್ಯಕ್ಷನ್ ಇರ್ತೀನೋ ಬಿಡ್ತೀನೋ, ಪಕ್ಷದಲ್ಲಿ ಇರ್ತೀನೋ ಇಲ್ವೋ, ಆದ್ರೆ ಸಂವಿಧಾನದ ಪರವಾಗಿ ನನ್ನ ಕೊನೆ ಉಸಿರು ಇರೋ ತನಕ ನಾನು ಇದ್ದೇ ಇರ್ತೀನಿ. ನನ್ನ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಒಂದು ಕನಸನ್ನ ಕಂಡಿದ್ದಾರೆ. ದಲಿತರು, ಹಿಂದುಳಿದ ವರ್ಗದವರು, ಮೈನಾರಿಟೀಸು, ಎಲ್ಲ ವರ್ಗದ ಏನು ಯಾರು ಶೋಷಿತರಿದ್ದಾರೆ ಈ ಸಮಾಜದಲ್ಲಿ, ಅವರ ಜೀವನದಲ್ಲಿ ಒಂದು ಬದಲಾವಣೆಯನ್ನ ತರಬೇಕು ಅಂತ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ನೆನೆಸಿದ್ದಾರೆ. ಅವರು ಮಾಡಿರುವಂತಹ ಒಂದು ಮುನ್ನುಡಿ, ಆ ಮುನ್ನುಡಿಯನ್ನ ಮುಂದೆ ನಡೆಸಕ್ಕೆ ನಾವು ಈ ವೈಟ್ ಟಿ ಶರ್ಟ್ ಆರ್ಮಿಯನ್ನ ಶುರು ಮಾಡಿದ್ವಿ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ರು. ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ, ಮಣಿಪುರಿಂದ ಮುಂಬೈವರೆಗೆ ಯಾರು ಕೂಡ ಈ ಭಾರತದ ಇತಿಹಾಸದಲ್ಲಿ ಯಾರು ಕೂಡ ಅಂತ ಒಂದು ಯಾತ್ರೆಯನ್ನ ಮಾಡಿಲ್ಲ. ಅವರ ಯಾತ್ರೆ ಎಲ್ಲೆಲ್ಲಿ ಹೋಗಿದೆ ಅಲ್ಲಲ್ಲಿ ನಾವು ಸೀಟನ್ನ ಗೆದ್ದಿದ್ದೀವಿ. ರಾಹುಲ್ ಗಾಂಧಿ ಅವರು ಏನು ಈ ಬಿಜೆಪಿ ಅವರು ಅವ್ರ ಬಗ್ಗೆ ಏನೆಲ್ಲ ಅಪಪ್ರಚಾರಗಳನ್ನ ಮಾಡಿದ್ರು, ಇವತ್ತು ಎಲ್ಲಿದ್ದಾರೆ ಅಂತ ನಾನು ಕೇಳ್ತೀನಿ. ಆ ಮಂಗಳೂರಲ್ಲಿ ಒಂದು ಬಿಜೆಪಿಯ ಶಾಸಕರು ರಾಹುಲ್ ಗಾಂಧಿ ಅವ್ರಿಗೆ ಹೊಡಿಬೇಕು ಅಂದ್ರು, ಕಪಾಳಕ್ಕೆ ಹೊಡಿಬೇಕು ಅಂತ. ನಾನು ಇವತ್ತು ಹೇಳ್ತೀನಿ, ಈ ವೈಟ್ ಟಿ ಶರ್ಟ್ ಆರ್ಮಿ ಇರೋ ತನಕ ರಾಹುಲ್ ಗಾಂಧಿ ಕಡೆ ಕಣ್ಣೆತ್ತು ನೋಡ್ಬೇಕು ಅಂದ್ರು ನೀವು 2 ಬಾರಿ ನೋಡ್ಬೇಕಾಗುತ್ತೆ. ನಾವೆಲ್ಲರೂ ಕೂಡ ಈ ಸಂವಿಧಾನವನ್ನ ಉಳಿಸ್ಬೇಕು, ಈ ಭಾರತವನ್ನ ಒಗ್ಗಟ್ಟಾಗಿ ಇಡಬೇಕು ಅನ್ನೋ ಒಂದು ರೀತಿಯಲ್ಲಿ ನಾವು ಮುನ್ನಡೆದಿದ್ದೀವಿ. ಇವತ್ತು ನಮಗೆ 6 ಜನ ಸ್ಪೀಕರ್ಸ್ ಇವತ್ತು ಮಾತ್ರ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಕೃಷ್ಣ ಪ್ರಸಾದ್ ಅವರು ಎಕ್ಸ್ ಔಟ್ಲುಕ್ನ ಜರ್ನಲಿಸ್ಟ್ ಆಗಿದ್ದಂಥವ್ರು, ದೀಪಕ್ ತಿಮ್ಮಯ್ಯ ಅವರು ನಮ್ಮ DK Shivakumar ಅವರ ಪೊಲಿಟಿಕಲ್ ಸೆಕ್ರೆಟರಿ ಹಾಗೂ ಮಾಧ್ಯಮದ ಮಿತ್ರರು, ತಿಲಾವರ್ ಅವರು ಅಂತ ಒಂದು ಮಾಧ್ಯಮದ ಮಿತ್ರರೇ, ಎಲ್ ಹನುಮಂತಯ್ಯ ಅವರು ಮಾಜಿ ರಾಜ್ಯಸಭಾ ಮೆಂಬರು, ಕಾಂಗ್ರೆಸ್ ಐಡಿಯಾಲಜಿ ಬಗ್ಗೆ ಮಾತಾಡ್ತಾರೆ ನಮ್ಮ ಹತ್ರ. ಆಮೇಲೆ ಇನ್ನು ಇಬ್ರು ಸ್ಪೀಕರ್ಸ್ ಇದ್ದಾರೆ. 6 ಜನ ಇವತ್ತು ಮಾತ್ರ ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರ. ಈ 6 ಜನ ನಮ್ಮನ್ನ ಸಂವಿಧಾನದ ಬಗ್ಗೆ, ಕಾಂಗ್ರೆಸ್ ಐಡಿಯಾಲಜಿ ಬಗ್ಗೆ, ಈ ದೇಶಕ್ಕೆ ಕಾಂಗ್ರೆಸ್ ಯಾಕೆ ಮುಖ್ಯ ಅನ್ನೋದ್ರ ಬಗ್ಗೆ, ಈ ದೇಶವನ್ನು ಉಳಿಸ್ಬೇಕಂದ್ರೆ, ಸಂವಿಧಾನವನ್ನ ಕಾಪಾಡಬೇಕು ಅಂದ್ರೆ ಹೆಂಗೆ ನಾವು ಕೆಲಸ ಮಾಡಬೇಕು ಅಂತ ಇವತ್ತಿನ ಕಾರ್ಯಕ್ರಮ. ನಾಳೆ ನಮ್ಮ ಪೊಲಿಟಿಕಲಿ 3 ದಿನ ನಾವು ಇರೋದ್ರಿಂದ ನಾಳೆ ಇರೋದು ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಬೆಳಿಗ್ಗೆ ನಾವೊಂದು ಶ್ರಮದಾನ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಡೆಂಗು ಫೀವರ್ ಹರಡ್ತಾ ಇದೆ ಎಲ್ಲ ಕಡೆ, ಅದರ ಅವೇರ್ನೆಸ್ ಕ್ಯಾಂಪ್ ಒಂದನ್ನ ನಾಳೆ ಬೆಳಿಗ್ಗೆ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅಮರ್ಗೂಡಲ್ಲಿ ನಾವು ಬೆಳಿಗ್ಗೆ 6ರಿಂದ 8 ಗಂಟೆ ತನಕ ಮಾರ್ನಿಂಗ್ ಅವೇರ್ನೆಸ್ ಕ್ಯಾಂಪ್, ಮನೆ ಮನೆಗೆ ಹೋಗಿ ಅವ್ರಿಗೆ ಹೆಂಗೆ ಇದನ್ನ ಡೆಂಗುವನ್ನ ಫೈಟ್ ಮಾಡಬೇಕು ಅನ್ನೋದನ್ನ ನಾವು ಕಲಿಸುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಬೆಳಿಗ್ಗೆ. ಮಧ್ಯಾಹ್ನ ನಂತರ ನಮ್ಮ ಆಫ್ಟರ್ನೂನಿಂದ ನಮ್ಮ ಕಾರ್ಯಕ್ರಮಗಳು ಶುರುವಾಗುತ್ತೆ. 3 ಬೈ ಎಲೆಕ್ಷನ್, 3ಕ್ಕೆ 3 ಸೀಟು ಗೆಲ್ಲಬೇಕು ಅಂತ ನಮ್ಮ ನಾಯಕರಾದಂಥ DK Shivakumar ಅವರು, ಸಿದ್ದರಾಮಯ್ಯನವರು ಒಂದು ಡೈರೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ ನಮ್ಮ ಸ್ಟೇಟ್ ಕಮಿಟಿಯನ್ನ ಕಂಪ್ಲೀಟ್ ಆಗಿ ಡಿವೈಡ್ ಮಾಡಿ 3 ಕಾನ್ಸ್ಟಿಟ್ಯೂನ್ಸಿಗೆ ಹಾಕಿ ನಾವು 100% ರಿಸಲ್ಟ್ ಅನ್ನ ತಗೊಂಡ್ಬರೋಕ್ಕೆ ನಮ್ಮ ಒಂದು ಕಾರ್ಯಕ್ರಮನ ರೂಪಿಸಿದೀವಿ. ಮೂರನೇ ದಿನ ನಮ್ಮ ಅರ್ಧ ದಿನ ಕಾರ್ಯಕ್ರಮ ಇರುತ್ತೆ. ನಮ್ಮ ಎಲ್ಲ ಆಫೀಸ್ ಬೇರರ್ಸು ಎಲ್ಲ ಕಡೆಯಿಂದ ಬಂದಿರುವಂಥವ್ರು, ನಾವೆಲ್ಲ ಸೇರಿ ಪಕ್ಷವನ್ನು ಹೆಂಗೆ ಮುನ್ನಡೆಸ್ಬೇಕು, ನಮ್ಮ ಸರ್ಕಾರ ಇದೆ, ಈ ಸರ್ಕಾರವನ್ನು ಇನ್ನು ಬರೀ 5 ವರ್ಷಕ್ಕಲ್ಲ 10 ವರ್ಷಕ್ಕೆ ಹೆಂಗೆ ತಗೊಂಡು ಹೋಗ್ಬೇಕು ಅಂತ ಡಿಸ್ಕಷನ್ ಆಗುತ್ತೆ. ಸೊ ಇದು ನಮ್ಮ ಕಾರ್ಯಕ್ರಮದ ಡಿಸೈನ್. ಸೊ ತಮ್ಗೇನೋ ಕ್ವಶನ್ ಇದ್ರೆ ಕೇಳ್ಬೋದು.